ಹಲೋ ಸರ್, ನಮಸ್ಕಾರ.
ಓ ನಮಸ್ತೆ ನಮಸ್ತೆ ಮೇಡಮ್, ಯಾವಾಗ ಬಂದ್ರಿ ಮೇಡಮ್ ಅವರೇ?
ಹೇಗಿದ್ದೀರಾ ಸರ್? ಹಾಂ, ಇವಾಗ ತಾನೇ ಬಂದೆ. ಹೇಗಿದ್ದೀರಾ ಸರ್?
ಮೇಡಮ್ ಚೆನ್ನಾಗಿದ್ದೀನಿ ಮೇಡಮ್, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್.
ಬನ್ನಿ ಮೇಡಮ್, ನಮ್ಮ ಇಂಟ್ರೊಡಕ್ಷನ್ ಜೊತೆಗೆ ನಮ್ಮ ಸಾರಿಗಳನ್ನ ತೋರ್ಸೋಣ ಈ ಸತಿ.
ಎಸ್,
ನಮ್ಮ ಹೆಸರು ಪ್ರಕಾಶ್ ಅಂತ, ನಮ್ಮ ಶಾಪ್ ನೇಮ್ ಅದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ. ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಎರಡು ಶಾಪ್ ನಮ್ದು, ಎರಡು ಟೋಟಲ್ ಎರಡು ಶಾಪ್ ಬರುತ್ತೆ. ಒಂದು ಶುಭಲಕ್ಷ್ಮಿ ಸಿಲ್ಕ್ಸ್, ಒಂದು ಕೀರ್ತಿ ಶುಭ, ಎರಡೂ Chickpet Rajatha Complex. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On ಚಾನಲ್ ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ದಕ್ಕೂ ಕರೆ ಹೊಡಿತಾರೆ. ಜೊತೆಗೆ ನಮ್ಮ ರಜ ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲತ್ತೆ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಮ್ಮ ಬೋರ್ಡ್ ಹಾಕಿದ್ದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇಲ್ಲಿ ಏನೋ ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿಗೂ ಎಲ್ಲ ವಿಧವಾದ ಸಾರಿ ಸಿಕ್ಕತ್ತೆ. ಅಂದ್ರೆ ಗಿಫ್ಟಿಂಗ್ ಇಂದ ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿ ಸಾರೀಸ್ ವರೆಗೂ ಪ್ರತಿಯೊಂದು ವೆರೈಟೀಸ್ ಸಿಕ್ಕತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ನೋಡಿದ್ರೆ ನಾನು ನಿಮಗೆ ಮೂರ್ ಸಾವಿರ ರೂಪಾಯಿಂದ ಆರು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನ ತೋರಿಸ್ತೀನಿ, ನೋಡೋಣ ಬನ್ನಿ.
ಓಕೆ. ಬ್ರೌನೇ ಸೂಪರ್ ಆಗಿದೆ ಸರ್.
ಇದೇ ಆ ಕ್ಲಾಸ್ Madam ನೋಡಿ, ಇದ್ರ ಬೆಲೆ ಇದನ್ನು ಚೆನ್ನಾಗಿದೆ.
Yes sir. Sir, ಇದು ಗ್ರೀನು ಚೆನ್ನಾಗಿದೆ ಸರ್.
ಯಾವ್ದು ಓಪನ್ ಮಾಡಲಿ?
ರೆಡ್ಡು ಚೆನ್ನಾಗಿದೆ, ಗ್ರೀನು.
ಎಲ್ಲ ಸಖತ್ತಾಗಿದೆ ಇದ್ರಲ್ಲಿ, ಒಂದಕ್ಕಿಂತ ಒಂದು ಸಖತ್ತ. ಯಾವ್ದು ನೋಡ್ಲಿ ಯಾವ್ದು ಬಿಡ್ಲಿ ಅನ್ನೋ ತರ ಐತೆ. ಇದನ್ನೇ ಓಪನ್ ಮಾಡೋಣ ಬ್ರೌನೆಯ ಮೇಡಮ್.
ಓಕೆ ಸರ್.
ಇದ್ರ ಬೆಲೆ ಬಂದು ಮೂರ್ ಸಾವಿರ ರೂಪಾಯಿ ಮೇಡಮ್.
ಮೂರು ಸಾವಿರ.
ಸಖತ್ತಾಗಿದೆ ಸಾರಿ, ತುಂಬಾ ಸಾಫ್ಟ್ ಮೆಟೀರಿಯಲ್. ಸಾರಿ ಉಟ್ರೆ ಹುಟ್ಟಿದೀವಿ ಅನ್ನೋ ತರ ಫೀಲ್ ಆಗುತ್ತೆ, ಅಷ್ಟು ಚೆನ್ನಾಗಿದೆ ಸಾರಿ. ಬನ್ನಿ ಖರೀದಿ ಮಾಡಿ. ತ್ರೀ ತೌಸಂಡ್ ರುಪೀಸ್ ರೇಂಜಲ್ಲಿ ಬ್ಯೂಟಿಫುಲ್ ಮಸ್ತ್ ಐಟಮ್ ಇದು.
ಎಸ್, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, the most beautiful and prettiest saree ಇದಾಗಿರುತ್ತೆ.
ಕಲ್ಲರ್ಸ್ಗಳು ನೋಡಿ,
ಮೂರು ಸಾವಿರ ರೂಪಾಯಿ ನನಗೆ ಆಲ್ಮೋಸ್ಟ್ ನನಗೆ ಎಲ್ಲ ಕಲರ್ಸು ಇಷ್ಟ ಆಗಿದೆ. ಸಿಮಿಲರ್ಲಿ ಲೈಕ್ ಇದು ಚೆನ್ನಾಗಿದೆ. ಇದು ಕೊಟ್ಟಿರುವಂಥ ಕಲರ್ಸ್ ಕಾಂಬಿನೇಷನ್ಸ್ ಯುನೀಕ್ ಆಗಿದೆ. ಇಲ್ಲಿ ನೋಡ್ರಿ, ಗ್ರೀನ್ಗೆ ಲ್ಯಾವೆಂಡರ್ ನಾನು ಎಲ್ಲೂ ನೋಡೇ ಇಲ್ಲ, ರೇರ್ ಕಲರ್ ಕಾಂಬಿನೇಷನ್ನು.
ಕಲ್ಲರ್ಸ್ಗಳು ನೋಡಿ ಮೇಡಮ್, ಹೆಂಗಿದೆ ಕಲರ್ಸ್ಗಳು ಅಂತ
ಸೊ ಯಾರಿಗಾದ್ರು ಬೇಕಂದರೆ ಈ ಸೀರೆಗಳನ್ನೆಲ್ಲ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಕಾಂಟ್ರಾಸ್ಟ್ಗಳೆಲ್ಲ ಸಖತ್ತಾಗಿದೆ. ಬನ್ನಿ ಖರೀದಿ ಮಾಡಿ. Beautiful sarees three thousand rupees ರೇಂಜಲ್ಲಿ ಕೊಡ್ತಾ ಇದ್ದೀನಿ. ಜೊತೆಗೆ ನಮ್ಮಲ್ಲಿ ನಿಮಗೆ ಹತ್ತು ಪೀಸ್ ಮೇಲೆ ಖರೀದಿ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಜೊತೆಗೆ thousand five hundred rupees worth ಒಂದು ಸಾರಿ ಗಿಫ್ಟ್ ಆಗಿ ಕೂಡ ಕೊಡ್ತಾ ಇದೀವಿ. ಬನ್ನಿ ಖರೀದಿ ಮಾಡಿ. ಈಗ ಒಂದು ಸೂಪರ್ ಆಗಿರ್ತಕ್ಕಂಥ ಸಖತ್ ಐಟಮ್ನ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಬ್ಯೂಟಿಫುಲ್ ಸಾರಿ, ಬೆಲೆ ಬಂದು ಮೇಡಮ್ ನಿಮಗೆ three thousand four hundred rupees madam ಇದು.
Three thousand four hundred super.
Yes madam, ಮೂರು ಸಾವಿರದ ನಾನ್ನೂರು ರೂಪಾಯಿ ಸಖತ್ ಸಾರಿ ಮೇಡಮ್ ಇದು. ನೋಡಿ colours, combinations, designs ಒಂದಕ್ಕಿಂತ ಒಂದು ಸಖತ್ತಾಗಿ ಬರುತ್ತೆ ಮೇಡಮ್.
Okay
ಕಲರ್ಸ್ಗಳು ಅಬ್ಸರ್ವ್ ಮಾಡ್ತಾ ಹೋಗಿ ಮೇಡಮ್, ಎಲ್ಲ ಹೊಸ ಕಲರ್ಸ್ಗಳಿದೆ, ಯಾವುದು ಒಂದು ಪೀಸ್ ಕೂಡ ಕಾಮನ್ ಇಲ್ಲ ಮೇಡಮ್ ಇದರಲ್ಲಿ.
okay
Three thousand four hundred ರುಪೀಸ್ಗೆ super item madam ನೋಡಿ.
ಎಲ್ಲ ಸೀರೆಗಳು ಚೆನ್ನಾಗಿದೆ ಸರ್.
ಏ ಮಸ್ತ್ ಇದೆ ಮೇಡಮ್. ಕಲರ್ಸ್ಗಳು ಹಾಗೆ ನೋಡ್ತಾ ಇದ್ರೆ ಹಂಗೆ ನೋಡಿ ಹೆಂಗಿದೆ. ರಸ್ಟ್ ಆರೆಂಜ್ಗೆ ಬ್ರೌನ್ ಕಾಂಟ್ರಾಸ್ಟ್ ನೋಡಿ, ಒಂದಕ್ಕಿಂತ ಒಂದು ಸಖತ್.
ಫ್ರೆಂಡ್ಸ್, ಯಾರಿಗಾರು ಬೇಕಂದ್ರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಯುನೀಕ್ ಆಗಿರುವಂತಹ ಸಿಲ್ಕ್ ಸ್ಯಾರೀಸ್ ಇದಾಗಿರುತ್ತೆ.
ನೋಡಿ ಮೇಡಮ್, ಎಲ್ಲ ಸೂಪರ್ ಸಾರೀಸ್.
ಸರ್, ಆ green with white combination unique ಆಗಿದೆ ಸರ್.
ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್. ಕಲರ್ಸು ಚೆನ್ನಾಗಿದೆ, ಡಿಸೈನು ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ಮಸ್ತಾಗಿದೆ. ಬನ್ನಿ ಖರೀದಿ ಮಾಡಿ. Three thousand four hundred rupees ರೇಂಜಲ್ಲಿ ಬ್ಯೂಟಿಫುಲ್ ಸಾರೀಸ್. ಮತ್ತೆ ಬಂತು fifty fifty.
Yes, all time favourite.
Yes, fifty fifty means fifty fifty ರೇಷ್ಮೆ, this not crack chalk biscuit. ನೋಡಿ ಮೇಡಮ್, ಸಖತ್ತಾಗಿದೆ ಸಾರಿ.
Yes, ಹೇಳಿ ಸರ್.
ಫಿಫ್ಟಿ ಫಿಫ್ಟಿ ರೇಷ್ಮೆ, ಬ್ಯೂಟಿಫುಲ್ ಸಾರಿ. ಮೂರ್ ಸಾವಿರದ ಎಂಟುನೂರು ರೂಪಾಯಿ ಬೆಲೆ. ಡಿಸೈನ್ ಅಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್. ಇದು ಒಂದಕ್ಕಿಂತ ಒಂದು ಸೂಪರ್ ಡಿಸೈನ್ ಬರುತ್ತೆ ನೋಡಿ ಮೇಡಮ್. ಕಲರ್ಸ್ಗಳಂತೂ ಸಖತ್ತಾಗಿದೆ ನೋಡಿ. ವೆರೈಟಿನೂ ಕೂಡ ಲೇಟೆಸ್ಟ್, ಕಲರ್ಸು ಸೂಪರ್ ಆಗಿದೆ ನೋಡಿ ಮೇಡಮ್. ಎಲ್ಲ ಕಲರ್ಸು ಸಖತ್ತಾಗಿದೆ. ಮೂರ್ ಸಾವಿರದ ಎಂಟುನೂರು ರೂಪಾಯಿಗೆ super beautiful worthy sari
Okay, so friends, ಯಾರಿಗಾರು ಬೇಕಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿರುವಂತಹ, ಬ್ಯೂಟಿಫುಲ್ ಆಗಿರುವಂತಹ ಫಿಫ್ಟಿ ಫಿಫ್ಟಿ ಸಿಲ್ಕ್ ಸ್ಯಾರೀಸ್ ನನ್ನ ಪರ್ಸ್ನಲ್ ಫೇವ್ರೇಟ್, ನನ್ನ ಫೇವ್ರೇಟ್ ರೆಕಮೆಂಡೇಷನಲ್ಸ್ ಕೂಡ ಇದರಲ್ಲಿ ಇಕ್ಕಿರ್ತೀನಿ. ತುಂಬ ಚೆನ್ನಾಗಿದೆ ನೋಡಲಿಕ್ಕೆ, ಪ್ಯೂರ್ ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್ ಥರನೇ ಕಾಣುತ್ತೆ. ಅಫೋರ್ಡಬಲ್ ರೇಂಜಲ್ಲಿ ಒಳ್ಳೆ ಪ್ರೈಸ್ ಇದೆ.
ನೋಡಿ. ಈ ಸಲ ಒಂದು ಬ್ರೈಡಲ್ ಬ್ರೊಕೆಟ್ ಸಾರಿ ಕೊಡ್ತಾ ಇದ್ದೀನಿ.
Yes sir.
Completely bridal ಉಡಂತ ಸಾರಿ ಸಖತ್ತಾಗಿದೆ. ಕಾಂಟ್ರಾಸ್ಟ್ ಒಂದಕ್ಕಿಂತ ಒಂದು ಚೆನ್ನಾಗಿದೆ, ಬೆಲೆನೂ ಅಷ್ಟೇ ಚೆನ್ನಾಗಿದೆ.
ಎಷ್ಟು ಸರ್?
ನಾಲ್ಕೂವರೆಯಿಂದ ಐದು ಸಾವಿರ ರೂಪಾಯಿ. ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ ಐಟಮು. ಇದೇ ತರ ಕ್ವಾಲಿಟಿ ಅಂದ್ರೆ ಇದು ಕ್ವಾಲಿಟಿ ಚೆನ್ನಾಗಿರೋದು ಕೊಡ್ತಾ ಇದೀನಿ.
ಹ್ಞೂ
ಇದೇ ತರ ಡಿಸೈನ್ ನಿಮ್ಗೆ ಕಡಿಮೆ ಬೆಲೆಯಲ್ಲಿ ಕೂಡ ಸಿಕ್ಕುತ್ತೆ. ಅದು ನಮ್ಮ ಕಡೆನೂ ಕೂಡ ಇದೆ, ಒಂದೂವರೆ ಎರಡು ಸಾವಿರ ರೂಪಾಯಿಗೆಲ್ಲ ಸಿಕ್ಕುತ್ತೆ.
ಓಕೆ.
ಬಟ್ ಆ ಕ್ವಾಲಿಟಿ ನಾನು ಇಲ್ಲಿ ನಿಮಗೆ ತೋರಿಸಿಲ್ಲ. ಇದು ಪ್ರೀಮಿಯರ್ ಕ್ವಾಲಿಟಿ ಸೂಪರ್ ಐಟಮು. ಬೆಲೆ ಬಂದು ನಾಲ್ಕೂವರೆಯಿಂದ ಐದು ಸಾವಿರ ರೂಪಾಯಿ ಒಳಗಡೆ ಬರುತ್ತೆ. ವೆರೈಟಿ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಕಲರ್ಸ್ಗಳಂತೂ ನೋಡ್ತಾ ಹೋಗಿ, ನೋಡ್ತಾ ಇರೋ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ, ಉಡ್ತಾ ಇರೋ ಉಡ್ತಾನೆ ಇರ್ಬೇಕು ಅನ್ಸುತ್ತೆ. ಅಷ್ಟು ಚೆನ್ನಾಗಿದೆ ಸಾರಿ. ಬನ್ನಿ ಖರೀದಿ ಮಾಡಿ. Beautiful sarees, bridal brocade sarees ನೋಡಿ.
ಎಸ್, ಸೊ ಫ್ರೆಂಡ್ಸ್, ಯಾರಿಗಾರು ಬೇಕಂದರೆ ಈ ಬ್ರೈಡಲ್ ಬ್ರೊಕೆಟ್ ಸ್ಯಾರೀಸ್ಗಳನ್ನ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ಯುನೀಕ್ ಆಗಿದೆ, ಬೆಸ್ಟ್ ಕಲೆಕ್ಷನ್ಸ್, ಬ್ಯೂಟಿಫುಲ್ ಡಿಸೈನ್ಸ್. ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮಸ್ತ್ ಐಟಮು, ಬನ್ನಿ ಪರ್ಚೇಸ್ ಮಾಡಿ. Super saris.
Perfect sir.
ಈ ಸಲ ಬ್ರೈಡಲ್ಗೆ ಸೂಪರ್ ಆಗಿರೋ ಸಾರಿ ಕೊಡಬೇಕು ಅಂದ್ಬಿಟ್ಟು ಒಂದು ಟಿಶ್ಯೂ ಸಾರಿನಲ್ಲಿ ಡಿಫ್ರೆಂಟ್ ಡಿಸೈನ್ ತಂದಿದೆ. Celebrity sari Super ಆಗಿದೆ ವೆರೈಟಿ.
Okay sir.
ಸೆಲೆಬ್ರಿಟಿ ಸಾರಿ ಅಂದ ತಕ್ಷಣ ನೀವು ಸಡನ್ನಾಗಿ ಏನೋ ತುಂಬ ಕಾಸ್ಟ್ಲಿ ಬೆಲೆ ಅಂತ ಅನ್ಕೋಬೇಡಿ.
ಹಾಂ ಹಾಂ
ಐದೂವರೆಯಿಂದ ಆರು ಸಾವಿರ ರೂಪಾಯಿ, ಆರು ಸಾವಿರ ಅಷ್ಟೇ.
ಐದೂವರೆಯಿಂದ ಆರು ಸೂಪರ್,
ನೋಡಿ ಮೇಡಮ್ ಹೆಂಗೈತೆ ಐಟಮ್.
ಫುಲ್ ಗ್ರ್ಯಾಂಡ್.
ಹುಡಿ ರಿಸೆಪ್ಷನ್ಗೆ ಸಖತ್ತಾಗಿ ಕಾಣುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಸಾರಿ. ತುಂಬಾ ಗ್ರ್ಯಾಂಡ್ ಲುಕ್. ಕಲರ್ಸ್ಗಳು ನೋಡ್ತಾ ಹೋಗಿ ಮೇಡಮ್, ಹಾಗೆ ಒಂದೊಂದು ಕಲರ್ ಕೂಡ ಹೇಗಿದೆ ಅಂತ ನೋಡಿ. ಎಲ್ಲ ಹೊಸ ಹೊಸ ಕಲರ್ಸ್ಗಳು ನೋಡಿ.
ಹೌದು. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾರು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The most affordable and reasonable ಪ್ರೈಸಲ್ಲಿ ಈ ಸೀರೆಗಳೆಲ್ಲ ನಿಮ್ದಾಗಿಸ್ಬೋದು.
ನೋಡಿ ಈ ಡಿಸೈನ್ ನೋಡಿ ಮೇಡಮ್, ಈ ಟ್ರೆಂಡಲ್ಲಿ ಓಡ್ತಾ ಇರೋ ಡಿಸೈನ್ ಮೇಡಮ್.
ಓಕೆ,
ಈ ಡಿಸೈನ್ ಬಗ್ಗೆ ನಾನು ಪರ್ಟಿಕ್ಯುಲರ್ ಆಗಿ ನಮ್ಮ ಕಸ್ಟಮರ್ಸ್ಗಳಿಗೆ ಒಂದೆರಡು ಗೈಡ್ಲೈನ್ಸ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಎಸ್ ಸರ್.
ಈ ಸೀರೆ ನಿಮಗೆ ಸೂರತ್ ಐಟಮ್ ಬಂದರೆ ಬೆಲೆ ಕಡಿಮೆನೆ.
ಹಾಂ ಹಾಂ ಓಕೆ ಓಕೆ.
ನಾನು ಕೊಡ್ತಾರೋ ಸೂರತ್ ಐಟಮ್ ಅಲ್ಲ ಮೇಡಮ್, ಇದು ವಿವಿಂಗ್ ಐಟಮ್ ಕೊಡ್ತಾ ಇದ್ದೀನಿ ನಾನು ನಿಮಗೆ.
ಹ್ಞೂ
ಇದೆಲ್ಲ ಬೆಲೆ ಬಂದು ಜಾಸ್ತಿನೇ ಬರುತ್ತೆ ನಿಮಗೆ. ಇದು ನೋಡಿ ಹಾಗಾಗಿ ನಾನು ನಿಮಗೆ ಸ್ವಲ್ಪ ಹೇಳ್ತಾ ಇದ್ದೀನಿ, ಯಾಕಂದರೆ ಈ ಮೆಟೀರಿಯಲ್ ಬೇರೆ ಬರುತ್ತೆ, ಆ ಮೆಟೀರಿಯಲ್ ಬೇರೆ ಬರುತ್ತೆ, ಲೋ ಕಾಸ್ಟ್ ಮೆಟೀರಿಯಲ್ಲೇ ಬೇರೆ ಇರುತ್ತೆ. ನೋಡಿ ಮೇಡಮ್, ಇದೆಲ್ಲ ತುಂಬ ಚೆನ್ನಾಗಿದೆ.
ಓಕೆ ಓಕೆ
ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸ್ಯಾರೀಸು ಐದೂವರೆಯಿಂದ ಆರು ಸಾವಿರ ರೂಪಾಯಿ ರೇಂಜಲ್ಲಿ ನಾನು ನಿಮಗಾಗಿ ತಂದು ಕೊಡ್ತಾ ಇದ್ದೀನಿ ನೋಡಿ, ಸೂಪರ್ ಸ್ಯಾರೀಸ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬ್ಯೂಟಿಫುಲ್ ಆಗಿರೋ ಸೀರೆ ಯಾರಿಗಾದ್ರು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು ಮೂರು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಆರು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾನೆ ಇರ್ತೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much.